ಜಾತಿ ಆಧಾರದ ಮೇಲೆ ತುಚ್ಛವಾಗಿ ಕಾಣ್ತಕ್ಕಂಥದ್ದು ಇದೆಯಲ್ಲ, ಅದು ಹೋಗ್ಬೇಕು. ಯಾವುದೇ ಜಾತಿನಲ್ಲಿ ಹುಟ್ಟಿರ್ಲಿ, ನಾವೇನು ಇಂಥ ಜಾತಿನಲ್ಲಿ ಹುಟ್ಟಬೇಕು ಅಂತ ಅರ್ಜಿ ಹಾಕೊಂಡು ಹುಟ್ಟಿದ್ವಾ? ಜಾತಿ ವ್ಯವಸ್ಥೆ ಇತ್ತಪ್ಪ, ಹುಟ್ಟುಬಿಟ್ಟಿದ್ದೀವಿ. ನನಗೆ ಎಲ್ಲ ಹೆಚ್ಚು ಸವಲತ್ತುಗಳು ಸಿಗ್ತವೆ ಅಂತಂದಿದ್ರೆ ನಾ ಕುರುಬರು ಜಾತಿಲಿ ಹುಟ್ಟೇ ಇರಲಿಲ್ಲ. ಅರ್ಜಿ ಹಾಕೊಂಡು ಮೇಲ್ಗ ಮೇಲ್ ಜಾತಿನಲ್ಲಿ ಅರ್ಜಿ ಹಾಕೊಂಡ್ಬಿಡ್ತಿದ್ದೆ ಹೋಗಿ, ಅಲ್ಲೇ ಹುಟ್ಸಪ್ಪ ಅಂತ ಅಲ್ವಾ? ಅದನ್ನೇ ನಾರಾಯಣ ಗುರು ಏನು ಹೇಳ್ತಾರೆ ಅಂತಂದ್ರೆ, ನೋಡ್ರಯ್ಯ, ನೀವೆಲ್ಲ ಮನುಷ್ಯರಾಗಿ ಬಾಳ್ಬೇಕು. ಯಾವ ಜಾತಿ ವ್ಯವಸ್ಥೆನೂ ಇಲ್ಲ, ಎಂಥದೂ ಇಲ್ಲ. ವಿದ್ಯೆ ಕಲಿಯಕ್ಕೆ ಜಾತಿ ಏನು ಅಡ್ಡ ಬರಲ್ಲ. ಹ್ಮ್ ವಿದ್ಯೆ ಯಾರ ಅಪ್ಪನ ಮನೆ ಸೊತ್ತಲ್ಲ. ಅವಕಾಶ ಸಿಕ್ಕಿದ್ರೆ ನೀವು ವಿದ್ಯಾವಂತರಾಯ್ತೀರಿ, ನಾನು ವಿದ್ಯಾವಂತನಾಯ್ತೀನಿ, ಇನ್ನೊಬ್ರು ವಿದ್ಯಾವಂತರಾಯ್ತಾರೆ. ಅಂಬೇಡ್ಕರ್ ಯಾವ ಜಾತಿಯಲ್ಲಿ ಹುಟ್ಟಿದ್ರು? ಅಂಬೇಡ್ಕರ್ ಯಾವ ಜಾತಿಯಲ್ಲಿ ಹುಟ್ಟಿದ್ರು? ಅಸ್ಪೃಶ್ಯ ಜಾತಿನಲ್ಲಿ ಹುಟ್ಟಿದ್ರಲ್ವಾ? ಮತ್ತೆ ಮಹಾ ಮೇಧಾವಿ ಆಗ್ಲಿಲ್ವಾ? ವಾಲ್ ರಾಮಾಯಣ ಬರೆದವರು ಯಾವ ಜಾತಿಯಲ್ಲಿ ಹುಟ್ಟಿದ್ರು? ವಾಲ್ಮೀಕಿ ಯಾವ ಜಾತಿಯಲ್ಲಿ ಹುಟ್ಟಿದ್ರು? ಬೇಡರ ಜಾತಿಯಲ್ಲಿ ಹುಟ್ಟಿದ್ರು. ಅವ್ರು ರಾಮಾಯಣ ಅಂತ ಬರೀ ಮಹಾ ಕಾವ್ಯ ಬರೀಲಿಲ್ವಾ? ಮಹಾಭಾರತ ಬರೆದವ್ರು ಯಾರು? ವ್ಯಾಸ. ಯಾವ ಜಾತಿಯಲ್ಲಿ ಹುಟ್ಟಿದ್ರು? ಅಂಬಿಗರು. ಅಂಬಿಗರ ಜಾತಿನಲ್ಲಿ ಹುಟ್ಟಿದವರು. ಶಾಕುಂತಲ ನಾಟಕ ಬರೆದವ್ರು ಯಾರು? ಕುರುಬರು. ಅವ ಕಾಳಿದಾಸ. ಅವ ಯಾವ ಜಾತಿಯಲ್ಲಿ ಹುಟ್ಟಿದ್ದ? ಅದರಿಂದ ನಾರಾಯಣ ಗುರು ಯಾವ ಜಾತಿ ಹುಟ್ಟಿದ್ರು? ಈಳುವರು. ಕೇರಳದಲ್ಲಿ ಈಳುವರು ಅಂತ ಕರೀತಾರೆ. ದಕ್ಷಿಣ ಕೋಸ್ಟಲ್ ಏರಿಯಾದಲ್ಲಿ ನಿಮ್ಮನ್ನು ಬಿಲ್ಲವರು ಅಂತ ಕರೀತಾರೆ. ಇಲ್ಲಿ ಈಡುಗರು ಅಂತ ಕರಿತೀವಿ.